2023-24 8ನೇ ತರಗತಿ ತೃತೀಯ ಭಾಷೆ ಹಿಂದಿಯಲ್ಲಿ ಇಂದು ಕಲಿಕಾ ಫಲ 2ರಲ್ಲಿರ್ತಕ್ಕಂಥ ಪ್ರಶ್ನೆಗಳಿಗೆ ಉತ್ತರಗಳನ್ನು ನೋಡೋಣ. ಮೊದಲ ಕಲಿಕಾ ಫಲದ ಪ್ರಶ್ನೆಗಳಿಗೆ ಉತ್ತರಗಳನ್ನು ನಾನು ವಿಡಿಯೋ ಹಾಕಿದ್ದೆ, ತಾವು ನೋಡದೇ ಇದ್ದರೆ ವಿಡಿಯೋದ ಡಿಸ್ಕ್ರಿಪ್ಷನ್ ಬಾಕ್ಸ್ನಲ್ಲಿ 8ನೇ ತರಗತಿ ಹಿಂದಿ kalika balavardhane ಉತ್ತರಗಳು ಅಂತಲೇ ಒಂದು ಪ್ಲೇಲಿಸ್ಟ್ ಲಿಂಕ್ ಇದೆ, ಅದನ್ನು ಒತ್ತಿ ನೋಡಿ ಅಂತ ಹೇಳ್ತಾ ಶುರು ಮಾಡೋಣ. ಸೀಖ್ನೆ ಕೆ ಪ್ರತಿಫಲದೋ ಕಲಿಕಾ ಫಲ 2, ಸ್ವರ್ ಕಿ ಮಾತ್ರಾओं को ಪಹಚಾನ್ತೆ ಹೈ, ಸ್ವರ ಚಿಹ್ನೆಗಳನ್ನು ಗುರುತಿಸ್ತಾರೆ ಅಂತಕ್ಕಂಥದ್ದು ಇದೆ. ಗತಿವಿಧಿ 1, ಚಟುವಟಿಕೆ 1, ಅ ಸೆ ಅಹ ತಕ್ ಕಿ ಮಾತ್ರಾओं ಕಾ ಪರಿಚಯ, ಅದಿಂದ ಅಹದವರೆಗಿರ್ತಕ್ಕಂಥ ಸ್ವರ ಚಿಹ್ನೆಗಳ ಪರಿಚಯ. ಮೇಲೆ ಸ್ವರಗಳಿದ್ದಾವೆ, ಸ್ವರಕ್ಕೆ ಸಂಬಂಧಪಟ್ಟಂತೆ ಚಿಹ್ನೆಗಳಿದ್ದಾವೆ. ಅಗೆ ಯಾವುದೇ ರೀತಿಯಾಗಿರ್ತಕ್ಕಂಥ ಸ್ವರ ಚಿಹ್ನೆ ಇರೋದಿಲ್ಲ. ಆ, ಇ, ಈ, ಉ, ಊ, ರಿ, ಎ, I, O, ಔ, ಅಂ, ಅಹ ಅಂತಕ್ಕಂಥದ್ದು ಮೇಲೆ ಸ್ವರಗಳಿದ್ದಾವೆ, ಅವುಗಳಿಗೆ ಸಂಬಂಧಪಟ್ಟಂತೆ ಸ್ವರ ಚಿಹ್ನೆಗಳಿದ್ದಾವೆ. ಅವುಗಳನ್ನೇ ನೀವು ಏನು ಮಾಡಬೇಕು, ಎರಡು ಸಾರಿ ಮೇಲೆ ಸ್ವರಗಳನ್ನು ಅದರ ಕೆಳಗಡೆ ಸ್ವರ ಚಿಹ್ನೆಗಳನ್ನು ಬರೀತಕ್ಕಂಥದ್ದು ಆಗಬೇಕು. ಮುಂದೆ ಬಾರಹ ಕಡಿ ಲಿಖಿ ಅಂತ ಕೇಳಿದ್ದಾರೆ. ಕಾಗುಣಿತ ಸಾಲುಗಳನ್ನು, ಬಳ್ಳಿ ಸಾಲುಗಳನ್ನು ಬರಿಬೇಕು. ಮೇಲೆ ನಿಮ್ಗೆ ಈಗಾಗಲೇ ಸ್ವರಗಳು ಗೊತ್ತಿದ್ದಾವೆ, ಸ್ವರ ಚಿಹ್ನೆಗಳು ಗೊತ್ತಿದ್ದಾವೆ. ಮೊದಲನೇದು ಉದಾಹರಣೆ ಕೊಟ್ಟಿದ್ದಾರೆ. ಕ ಅಂತಕ್ಕಂಥದ್ದು ವ್ಯಂಜನಕ್ಕೆ ಸ್ವರ ಚಿಹ್ನೆ ಸೇರಿಸಿದ್ದಾರೆ. ಕ, ಕ, ಕಿ, ಕಿ, ಕು, ಕು, ಕೃ, ಕೆ, ಕೈ, ಕೋ, ಕೌ, ಕಂ, ಕಹ. ಅದೇ ತರನಾಗಿ ತಾವೇನು ಮಾಡ್ಬೇಕಪ್ಪ ಅಂದ್ರೆ ಇಲ್ಲಿ ವ್ಯಂಜನಗಳನ್ನು ಕೊಟ್ಟಿದ್ದಾರೆ, ಅವುಗಳಿಗೆ ಬಳ್ಳಿ ಸಾಲುಗಳನ್ನು ಬರಿಬೇಕಾಗಿತ್ತು. ಇಲ್ಲಿ ಖ ಇದೆ, ಗ, ಘ, ङ ಬರೋದಿಲ್ಲ, ಚ, ಛ ಸಂಪೂರ್ಣ ಆಗಿರ್ತಕ್ಕಂಥ ಬಳ್ಳಿ ಸಾಲುಗಳನ್ನು ಆಲ್ರೆಡಿ ಬರೆದಿದ್ದಿದೆ. ಅವುಗಳನ್ನು ನೋಡಿ ನೀವು ಇದೇ ತರನಾಗಿರ್ತಕ್ಕಂಥ ನಿಮ್ಮ ಚಟುವಟಿಕೆ ಪುಸ್ತಕಗಳಲ್ಲಿ ಬರೀರಿ. ಜ, ಝ, ಟ, ಠ, ಡ, ಢ, ನ, ತ, ಥ, ದ, ಧ, ನ, ಪ, ಫ, ಬ, ಭ, ಮ, ಯ, ರ. ಇಲ್ಲಿ ರದಿದೆ ನೋಡಿ, ರಗೆ ಇರ್ತಕ್ಕಂಥ ಉ ಮತ್ತು ಉ ಮಾತ್ರಗಳು ಕೆಳಗಡೆ ಬರೋದಿಲ್ಲ, ಅವು ಮುಂದೆ ಬರ್ತವೆ, ಅದು ಒಂದು ನಿಯಮ. ಮೊದಲೇದು ಮೂರು ಅನುನಾಸಿಕಗಳು ಞ, ಯ ಅದಕ್ಕೆ ಬರೋದಿಲ್ಲ, ಅದಕ್ಕೆ ಬಳ್ಳಿ ಸಾಲುಗಳನ್ನ ಬರೆಯೋದಿಲ್ಲ. ರಗೆ ಸಂಬಂಧಪಟ್ಟಂತೆ ಬಳ್ಳಿ ಸಾಲುಗಳಲ್ಲಿ ಏನಾಗ್ತದಪ್ಪ ಅಂತಂದ್ರೆ ಉ ಮತ್ತು ಉ ಮಾತ್ರಗಳು ಮುಂದೆ ಹತ್ತುತ್ತವೆ, ಕೆಳಗಡೆ ಹತ್ತೋದಿಲ್ಲ. ಮುಂದೆ ಲ ಇದೆ. ನೆಕ್ಸ್ಟ್ ಇರ್ತಕ್ಕಂಥದ್ದು ವ, ಶ, ಷ, ಸ, ಹ, ಕ್ಷ, ತ್ರ, ಜ್ಞ, ಶ್ರ. ಇಷ್ಟು ನಾವು ಆಲ್ರೆಡಿ ಏನು ಮಾಡಿದ್ದೀವಿ, ಬಳ್ಳಿ ಸಾಲುಗಳನ್ನು ಬರೆದಿದ್ದೇ ಇದೆ. ಅವುಗಳನ್ನು ನೋಡಿಕೊಂಡು ನಿಮ್ಮ ಚಟುವಟಿಕೆ ಪುಸ್ತಕಗಳಲ್ಲಿ ಬರೀರಿ.
ಸೊ ಮುಂದೆ ಗತಿವಿಧಿ 2, ಚಟುವಟಿಕೆ 2, ನಮೂನೆಗೆ ಅನುಸಾರ ಮಾತ್ರಾಯುಕ್ತ ಶಬ್ದ ಲಿಖಿಯೇ. ಸೊ ಏನು ಸ್ವರಚಿಹ್ನೆಯನ್ನು ಹೊಂದಿರತಕ್ಕಂಥ ಶಬ್ದಗಳನ್ನ ಬರಿಬೇಕು. ಸೊ ನೋಡಿ ಹೇಗೆ ಬಿಡಿಸಿ ಬರ್ದಿದ್ದಾರೆ. ಮ ಪ್ಲಸ್ ಆ ಅಂದ್ರೆ ಮಾತು, ತ ಪ್ಲಸ್ ಆ ಅಂದ್ರೆ ತಾ ಆಯ್ತು. ಸೊ ಏನಾಯ್ತು ಒಟ್ಟಾರೆ ಮಾತಾ ಅಂತ ಆಯ್ತು. ಅದೇ ತರನಾಗಿ ಕ ಕೆ ಓ ಸೇರಿಸಿದ್ರೆ ಕೋ ಆಗ್ತದ, ಯ ಕೆ ಅ ಸೇರಿಸಿದ್ರೆ ಯ ಆಗ್ತದ, ಲ ಕೆ ಅ ಸೇರಿಸಿದ್ರೆ ಲ ಆಗ್ತದ. ಉತ್ತರ ಬಂದ್ಬಿಟ್ಟು ಕೋಯಲ್. ಅದೇ ತರನಾಗಿ ಕ ಕೆ ಇ ಸೇರಿಸಿದ್ರೆ ಕಿ, ತ ಕೆ ಆ ಸೇರಿಸಿದ್ರೆ ತಾ, ಬ ಕೆ ಅ ಸೇರಿಸಿದ್ರೆ ಬ. ಉತ್ತರ ಕಿತಾಬ್, ಪೇಡ್, ಟೋಪಿ, ಸಿಕಾಯತ್. ಓಕೆ, ಅದನ್ನು ವರ್ಣ ವಿಚ್ಛೇದ ಮಾಡಿ ಬರೆಯೋದು ಅಂತ ಹೇಳ್ತಾರೆ. ಓಕೆನಾ? ಇನ್ನು ಮುಂದೆ ಇರ್ತಕ್ಕಂಥದ್ದು ಆವರ್ ಮೇ ಕುಚ್ ಮಾತ್ರಾಯುಕ್ತ ಶಬ್ದ ಹೇ ಉನ್ಕೋ ಮಾತ್ರಾ ಕೆ ಅನುಸಾರ ತಾಲಿಕಾ ಮೇ ಲಿಖಿ. ಇಲ್ಲಿ ಶಬ್ದಗಳನ್ನ ಕೊಟ್ಟಿದ್ದಾರೆ, ಅವುಗಳ ಮಾತ್ರಗಳ ಅನುಗುಣವಾಗಿ ನಿಮ್ಗೆ ಏನ್ ಮಾಡಿದ್ದಾರೆ ಬರ್ಲಿಕ್ಕೆ ಹೇಳಿದ್ದಾರೆ. ಯಾವ ಶಬ್ದ ಇದೆ? ಬೇಡ್, ಗಾಯ್, ಕಪಡ, ಪಾಟ್, ಭಾವ್, ಸುನ್, ಕರೋ, ದೀನ್, ಶೇರ್, ಮಚ್ಲಿ, ನೇಕ್, ಕೋಯಲ್, ಕುವರ್, ಕಿನ್ ಅಂತ ಇದೆ. ಇಲ್ಲಿ ಆಕಿ ಮಾತ್ರವನ್ನು ಹೊಂದಿರತಕ್ಕಂಥದ್ರಲ್ಲಿ ಶಬ್ದಗಳು ಯಾವಿದಾವೆ ಅಂದ್ರೆ ಗಾಯ್, ಕಪಡ, ಪಾಟ್, ಭಾವ್. ಈದ್ ಮಾತ್ರದು ಕಿನ್ ಅಂತಿದೆ. ದೊಡ್ಡ ಈ ಮಾತ್ರದು ದೀನ್, ಮಚ್ಲಿ. ಊದ್ ಮಾತ್ರ ಇರೋದು ಸುನ್, ಕುವರ. ಏದು ಮಾತ್ರ ಇರೋದು ಬೇಡ್, ಶೇರ್, ನೇಕ್. ಇನ್ನು ನೆಕ್ಸ್ಟ್ ಇಲ್ಲಿ ಆ ಅಂತ ಕೊಟ್ಟಿದ್ದಾರೆ, ಬಟ್ ಅದು ಓ ಆಗ್ಬೇಕು. ಓದ್ ಮಾತ್ರ ಎರಡಿದಾವೆ, ಕರೋ ಮತ್ತು ಕೋಯಲ್ ಅಂತಕ್ಕಂಥದ್ದು ಆಗ್ತದ. ಇನ್ನ ನಮೂನೆಗೆ ಅನುಸಾರ ಲಿಖಿ ಅಂತ ಇದೆ. ಸೊ ಶಬ್ದದಲ್ಲಿ ಏನ್ ಮಾಡಿದ್ದಾರೆ, ದೊಡ್ಡ ಈಗೆ ಸ್ವರಚಿಹ್ನೆಗಳನ್ನ ಬಳಸಿದ್ದಾರೆ. ಸೊ ಬೋಲ್ ಅಂತಕ್ಕಂಥದ್ದು ಅದಕ್ಕೆ ದೊಡ್ಡ ಸ್ವರಚಿಹ್ನೆ ಈ ಅಂತ ಸೇರಿಸಿದ್ರೆ ಬೋಲಿ ಅಂತಕ್ಕಂಥದ್ದು ಆಗ್ತದ. ಅದೇ ತರ ಅಭಿಮಾನ ಅಭಿಮಾನಿ, ಉಪಕಾರ ಉಪಕಾರಿ, ಜ್ಞಾನ ಜ್ಞಾನಿ, ಸಾವಧಾನ ಸಾವಧಾನಿ, ಜವಾನ್ ಜವಾನಿ. ಇನ್ನು ನಮೂನೆಗೆ ಅನುಸಾರ ಶಬ್ದ ವಿಚ್ಛೇದ ಕರ್ಕೆ ಲಿಖಿಯೇ. ಇಲ್ಲಿ ಶಿಕ್ಷಕ್ ಅಂತಕ್ಕಂಥದ್ದು ಪದ ವಿಚ್ಛೇದ ಮಾಡಿದ್ದಾರೆ. ಹೇಗೆ? ಶ ಕಿ ಸೇರಿಸಿದ್ದಾರೆ, ಕ ಶ ಅ ಅಂದ್ರೆ ಕ್ಷದಲ್ಲಿ ಕ ಮತ್ತು ಶ ಇರ್ತದ, ಅದನ್ನ ಹಾಗೆ ಬರಿಬೇಕು. ಆಮೇಲೆ ಕದಲ್ಲಿ ಕ ಮತ್ತು ಅ ಅದ. ಸೊ ಟೋಟಲಿ ಶ ಮತ್ತು ಇ she, ಕ ಶ ಅ ಕ್ಷ, ಕ ಮತ್ತು ಅ ಕ. ಸೊ ಒಟ್ಟಾರೆ ಏನಾಯ್ತು? ಶಿಕ್ಷಕ್ ಅಂತಾಯ್ತು. ಅದೇ ತರ ಪುರಾಣ ಬರಿಬೇಕಾದ್ರೆ ಲ ಪ್ಲಸ್ ಉ, ರ ಪ್ಲಸ್ ಆ, ನ ಪ್ಲಸ್ ಆ. ಖಜೂರ್ ಬರಿಬೇಕಾದ್ರೆ ಖ ಪ್ಲಸ್ ಅ, ಜ ಪ್ಲಸ್ ಉ, ರ ಪ್ಲಸ್ ಅ. ಸಮಾಚಾರ ಸ ಪ್ಲಸ್ ಅ. ನೆಕ್ಸ್ಟ್ ಮಾ ಬರಿಬೇಕಾದ್ರೆ ಮ ಪ್ಲಸ್ ಆ, ಚ ಬರಿಬೇಕಾದ್ರೆ ಚ ಪ್ಲಸ್ ಆ, ರ ಬರಿಬೇಕಾದ್ರೆ ರ ಪ್ಲಸ್ ಅ. ಪೈದಲ್ ಎಸ್ ಪ plus I, the the plus ಅ, ಲ ಲ ಪ್ಲಸ್ ಅ. ಫಾಸ್ಲಾ ಪ ಪ್ಲಸ್ ಆ, ಸ ಪ್ಲಸ್ ಅ, ಲ ಪ್ಲಸ್ ಆ, ಫಾಸ್ಲಾ ಅಂತಕ್ಕಂಥದ್ದು ಆಗ್ತದ. ಇನ್ನು ಗತಿವಿಧಿ 3ದಲ್ಲಿ ಶುದ್ಧ ಅಶುದ್ಧ ವರ್ತನೆ ಶಬ್ದಕ್ಕೋ ಪಹಚಾನನ. ಆಲ್ರೆಡಿ ಫಸ್ಟ್ ಅಲ್ಲಿ ಏನ್ ಕೊಟ್ಟಿದ್ದಾರೆ, ಇಲ್ಲಿ ಶಬ್ದಗಳನ್ನ ಸ್ಪಷ್ಟ ಉಚ್ಚಾರಣೆ ಮಾಡಿ ನಿಮ್ಗೆ ಏನ್ ಮಾಡಿದ್ದಾರೆ, ಓನ್ಲಿ ಓದ್ಲಿಕ್ಕೆ ಹೇಳಿದ್ದಾರೆ, ಅವುಗಳನ್ನ ಓದ್ಕೊಡ್ರಿ. ಸೊ ನೆಕ್ಸ್ಟ್ ಇರ್ತಕ್ಕಂಥದ್ದು ಶುದ್ಧ ವರ್ತನಿ ವಾಲೆ ಶಬ್ದಕ್ಕೋ ಪಹಚಾನ್ ಕರ್ ಅವರ್ ಮೇ ಲಿಖಿಯೇ. ಅಲ್ಲಿ ಮೂರು ಪದಗಳಿದಾವ, ಒಂದು ಮಾತ್ರ ಸರಿಯಾಗಿ ಬರ್ದಿದ್ದಾರೆ, ಅದನ್ನು ಯಾವುದು ಅನ್ನೋದನ್ನ ಗುರುತಿಸಿ ಚೌಕದಲ್ಲಿ ಬರಿಬೇಕು.
ಫಸ್ಟ್ ಆಕರ್ಷಣ ಒಂದನೇದು ಕರೆಕ್ಟ್ ಅದ, ಎರಡನೇದ್ರಲ್ಲಿರ್ತಕ್ಕಂಥದ್ದು ಮಾನಸಿಕದ, ಅದರಲ್ಲಿ ಫಸ್ಟ್ ಕರೆಕ್ಟ್ ಅದ, ಥರ್ಡ್ದಲ್ಲಿ ವರ್ಣನ್, ಮೂರನಲ್ಲಿರ್ತಕ್ಕಂಥದ್ದು ಬಿಸ್ತರ್ ಫಸ್ಟ್ ಒನ್ ಕರೆಕ್ಟ್, ಶರೀರದಲ್ಲಿರೋದು ಫಸ್ಟ್ ಒನ್ ಶರೀರ, ಇನ್ಕಾರ್, ಹಿನಕರ್, ಹಿನಕರ್ ಅಂತಿದೆ, ಸೊ ಇನಾಕರ್ ಅಂತಿದೆ, ಅದು ಹಿನಕರ್ ಅಂತಕ್ಕಂಥದ್ದು ಬರಿಬೇಕು. ಸೊ ಇಷ್ಟೇನಾಗ್ತದಪ್ಪ ಅಂದ್ರೆ ಉತ್ತರ ಇತ್ತು. ಇನ್ನು ಗತಿವಿಧಿ 4ಕ್ಕೆ ಹೋಗೋಣ. ರೇಫ್ ತಥಾ ಪದೇನ್ ಶಬ್ದೋಂಕೋ ಎಸ್ ಪಹಚಾನನ. ರೇಫ್ ಅಂದ್ರೆ ಮತ್ತೆ ಪದೇನ ಶಬ್ದಗಳನ್ನ, ಇದು ರದ ರೂಪಗಳು ರೇಪ ಮತ್ತು ಪದೇನ. ಸೊ ನೋಡುವ, ಆಲ್ರೆಡಿ ಕೋಷ್ಟಕ್ ಮೇ ಶಬ್ದೋಕೋ ಅಲಗ್ ಕರ್ಕೆ ತಾಲಿಕಾ ಮೇ ಲಿಖಿಯೇ. ಇಲ್ಲಿ ಬಹಳ ಶಬ್ದಗಳಿದಾವ. ರೇಪ್ ಶಬ್ದಗಳ್ಯಾವು, ಪದೇನ ಶಬ್ದಗಳ್ಯಾವು, ಅವುಗಳನ್ನ ಬೇರೆ ಬೇರೆ ಮಾಡಿ ಬರಿಬೇಕಿತ್ತು. ರೇಪ್ ಶಬ್ದಗಳಲ್ಲಿ ಸಮರ್ಥ, ಅರ್ಜುನ, ಕಾರ್ಯ, ಗರ್ವ, ಅರ್ಪಣ, ಪರ್ವತ, ವರ್ಷ. ಪದೇನದಲ್ಲಿ ಪ್ರಯೋಗ, ಪ್ರೀತ, ಪ್ರಮಾಣ, ಪ್ರೇಮ, ಕ್ರೇನ, ಕ್ರಮ, ಚಕ್ರ. ಪದೇನದಲ್ಲಿ ಟ್ರೈನ್, ರಾಷ್ಟ್ರ, ಟ್ರಕ್, ಡ್ರೈವರ್, ಸಮುದ್ರ, ಕಂಟ್ರೋಲ್, ಟ್ರಾಫಿಕ್, ಡ್ರಮ್ ಅಂತಕ್ಕಂಥದ್ದು ಆಗ್ತದ. ಇನ್ನಲ್ಲಿ ರೇಪ್ ಮತ್ತು ಪ್ರದೇನ ಶಬ್ದಗಳನ್ನು ಬರ್ಲಿಕ್ಕಂತ ಕೇಳಿದ್ದಾರೆ. ರೇಪ್ ಶಬ್ದಗಳು ಟಾರ್ಚ್, ಖರ್ಚ್, ಇರ್ದ್, ಡಾರ್ಕ್, ಶರ್ತ್, ಎಸ್ ಪರ್ವ, ಗರ್ವ, ಕುರ್ತಾ, ಪರ್ವತ್. ಪದೇನ ಶಬ್ದಗಳು ಪ್ರಯಾಸ, ಪ್ರಧಾನ, ಅಂಗ್ರೇಜಿ, ಕ್ರಮ, ದ್ರವ, ಅಗ್ರ, ನಮ್ರ, ಅಗ್ರಜ, ಪ್ರೇಮ ಅಂತಕ್ಕಂಥದ್ದು ಪದೇನ ಶಬ್ದಗಳನ್ನು ನಾವೇನ್ ಮಾಡಿದೀವಪ್ಪ ಅಂತಂದ್ರೆ ಬರೆದಿದ್ದೀವಿ. ಇನ್ನ ಈ ಕಡೆ ನಮೂನೆಗೆ ಅನುಸಾರ ಲಿಖಿ ಅಂತ ಕೇಳಿದ್ದಾರೆ. ಅಲ್ಲಿ ಶಬ್ದ ಇದೆ, ಅದು ರೇಫೋ ಪದೇನೋ ಅನ್ನೋದನ್ನ ಅದ್ರ ಮುಂದೆನೆ ಬರಿಬೇಕು. ಪ್ರಾಣಿ ಇದು ಪದೇನ ಶಬ್ದ, ಧರ್ಮ ರೇಫ್ ಶಬ್ದ, ಕರ್ನಾಟಕ ರೇಫ, ಕ್ರೋಧ ಪದೇನ, ಆಕ್ರಮಣ ಪದೇನ ಶಬ್ದ, ಪ್ರಾಚೀನ ಪದೇನ ಶಬ್ದ, ಪ್ರಾಪ್ತ ಪದೇನ, ನಿರ್ಮಾಣ ರೇಫ್ ಅಂತಕ್ಕಂಥದ್ದು ಆಗ್ತದ. ಅದು ರದ ಒಂದು ರೂಪ. ಇಷ್ಟೇ ಇತ್ತು 8ನೇ ತರಗತಿಯ ಕಲಿಕಾ ಬಲವರ್ಧನೆಯ ವಿದ್ಯಾರ್ಥಿ ಚಟುವಟಿಕೆ ಪುಸ್ತಕದ ಎರಡನೇ ಕಲಿಕಾ ಫಲದ ಪ್ರಶ್ನೆಗಳಿಗೆ ಉತ್ತರಗಳನ್ನ. ಬೇರೆ ವಿಷಯದ ವಿಡಿಯೋಗಳನ್ನ ಲೈನ್ ಅಪ್ ಮಾಡ್ತಾರೆ, ಅವುಗಳನ್ನ ಸಹಿತ ನೋಡಿ ಅಂತ ಹೇಳ್ತಾ ವಿಡಿಯೋನ ಲೈಕ್ ಮಾಡಿ, ನಿಮ್ಮ ಫ್ರೆಂಡ್ ಸರ್ಕಲ್ಗೆ ಶೇರ್ ಮಾಡಿ. ಫಸ್ಟ್ ಟೈಮ್ ವಾಚ್ ಮಾಡ್ತಿದ್ರೆ ಸಬ್ಸ್ಕ್ರೈಬ್ ಜೊತೆಗೆ ಬೆಲ್ ಐಕಾನನ್ನು.